ರಸ್ತೆ ಕಾಮಗಾರಿಯಲ್ಲಿ ಮರಗಳನ್ನ ರಸ್ತೆ ಮಧ್ಯದಲ್ಲಿಯೇ ಬಿಟ್ಟು ಡಾಂಬರೀಕರಣ ಮಾಡಲಾಗಿದೆ. ಕಾಮಗಾರಿಯ ಗುತ್ತಿಗೆದಾರರ ಎಡವಟ್ಟಿಗೆ ಸಾರ್ವಜನಿಕರು ಕಿಡಿಕಾರಿದ್ದಾರೆ. Shivamogga ಸಾಗರದ ಬಟ್ಟೆಮಲ್ಲಪ್ಪದ ಬಳಿ ರಸ್ತೆಗಳಲ್ಲಿ ಮರಗಳನ್ನ ಬಿಟ್ಟು ಅದರ ಸುತ್ತಲೂ ಡಾಂಬರು ಹಾಕಲಾಗಿದೆ. ರಾಣಿಬೆನ್ನೂರು ಬೈಂದೂರು ಹೆದ್ದಾರಿ ಏಳ್ನೂರ ಅರವತ್ತಾರು ಸಿಯಲ್ಲಿ ಈ ಕಾಮಗಾರಿ ನಡೆಯುತ್ತಿದೆ. Shivamogga ಸಂಸದ ಬಿವೈ ರಾಘವೇಂದ್ರ ಅವರಿಗೆ ಪ್ರತಿಷ್ಠೆಯ ಯೋಜನೆ ಇದಾಗಿದ್ದು, Shivamogga ಲೋಕಸಭೆ ಕೊನೆಯ ಕ್ಷೇತ್ರ ಉಡುಪಿ ಬೈಂದೂರಿಗೆ ಸಂಪರ್ಕವನ್ನ ಈ ರಸ್ತೆ ಕಲ್ಪಿಸುತ್ತದೆ. ಹಾಗಾಗಿ ಸುಮಾರು ಇನ್ನೂರ ಐವತ್ತು ಕೋಟಿ ರೂಪಾಯಿಯ ಈ ಯೋಜನೆಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಚಾಲನೆ ನೀಡಲಾಗಿತ್ತು. ಮರಗಳನ್ನು ಕತ್ತರಿಸಲು ಅರಣ್ಯ ಇಲಾಖೆ ಅನುಮತಿ ನೀಡದ ಹಿನ್ನೆಲೆ ಈ ರೀತಿಯ ಕಾಮಗಾರಿ ನಡೆಸಲಾಗಿದೆ ಎನ್ನಲಾಗಿದೆ. ಇದು ಅತ್ಯಂತ ಅಪಾಯಕಾರಿ ಎಂದು ಸಾರ್ವಜನಿಕರು ಇದರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಆ ದಾರಿಯಲ್ಲಿ ವಾಹನ ಸಂಚಾರ, ವಾಹನ ದಟ್ಟಣೆ ಎಷ್ಟಿದೆ ಅನ್ನೋದಕ್ಕೆ ಒಂದು ಹೆದ್ದಾರಿ ಮಾಡಬೇಕಾದ್ರೆ ಅದು ವಾಹನ ದಟ್ಟಣೆ ಹೆಚ್ಚಿರಬೇಕು. ಅದನ್ನು ಇವರು ಅಂಕಿಅಂಶಗಳನ್ನು ಸುಳ್ಳು ತಿದ್ದಿದ್ದಾರೆ. ಪೀರ್ ಪಾಷ ಅಂತಕ್ಕಂಥ ಒಬ್ಬ ಎಂಜಿನಿಯರು ಬಹಳಷ್ಟು ವರ್ಷಗಳಿಂದ ಇಲ್ಲಿ Shivamogga ಜಿಲ್ಲೆಯಲ್ಲಿ ಗೂಟ ಹೊಡ್ಕೊಂಡು ಕೂತಿದ್ದಾನೆ. ಅವನದು ಕೆಲಸ ಏನು ಅಂತಂದರೆ ದುಡ್ಡು ಮಾಡೋದಷ್ಟೇ. ಅತ್ಯಂತ ಭ್ರಷ್ಟ ಅಧಿಕಾರಿ. ಇವತ್ತು ಲೋಕಾಯುಕ್ತರು ಅವನ ಮನೆ ಮೇಲೆ ದಾಳಿ ಮಾಡಿದರೆ ನೂರಾರು ಕೋಟಿ ಒಡೆಯವ. ಅವನದು ಏನು ಅಂತಂದರೆ ಎಲ್ಲ ಪಕ್ಷಗಳನ್ನು, ಪಕ್ಷಗಳಲ್ಲಿರ್ತಕ್ಕಂಥ ಇವರನ್ನು ಕೂಡ ಓಲೈಸೋದು. ಆತ ಮಾಡಿದ್ದು ಇವತ್ತು ಆ ಸೆವೆನ್ ಸಿಕ್ಸ್ಟಿ ಸಿಕ್ಸ್ ಸಿ ಒಳಗೆ ಬಟ್ಟೆ ಮಲ್ಲಪ್ಪದ ಹತ್ರ ರಸ್ತೆ ಮಧ್ಯ ಇರ್ತಕ್ಕಂಥ ಮರಗಳನ್ನು ಬುಡಕ್ಕೆ ಟಾರ್ ಹಾಕಿ ಹೈವೇ ಮಾಡಿದ್ದಾನೆ. ಇದು ನರೇಂದ್ರ ಮೋದಿಯವರಿಗೂ ಗೊತ್ತಾಗೋದಿಲ್ಲ, ನಿತಿನ್ ಗಡ್ಕರಿಯವರಿಗೂ ಗೊತ್ತಾಗೋದಿಲ್ಲ, ರಾಷ್ಟ್ರ ಮಟ್ಟದ ನಾಯಕರಿಗೆ ಯಾರಿಗೂ ಗೊತ್ತಾಗೋದಿಲ್ಲ. ಇದು ಅಷ್ಟು ಚಾಣಾಕ್ಷನಾಗಿ ಇದನ್ನು ಮಾಡ್ತಾ ಇದ್ದಾನೆ. ಆಮೇಲೆ ಒಂದು ಸ್ಟೇಟ್ಮೆಂಟು, ಇಡೀ ರಾಜ್ಯ ಸರ್ಕಾರಕ್ಕೆ ಅಪಮಾನ ಮಾಡ್ತಕ್ಕಂಥ ಒಂದು ಸ್ಟೇಟ್ಮೆಂಟ್ ಇಟ್ಟು ಕೊಟ್ಟಿದ್ದಾನೆ. ಇದಕ್ಕೆ ಯಾರಾದರೂ ಇಲ್ಲಿ ಅಪಘಾತ ಆದರೆ ಅದಕ್ಕೆ ನೇರವಾಗಿ ಅರಣ್ಯ ಇಲಾಖೆ ಮತ್ತು ಪರಿಸರವಾದಿಗಳು ಕಾರಣ.